TATA AC ಡ್ರೈವರ್ ಕೊನೆಯ ಭಾಗ 24ನೇ ಭಾಗವರೆಗೂ ಇದನ್ನು ನೋಡಿದ್ದಕ್ಕೆ ಪ್ರತಿಯೊಬ್ಬರಿಗೂ ತುಂಬ ತುಂಬ ಧನ್ಯವಾದಗಳು. ಕೊನೆಯ ಸನ್ನಿವೇಶ ಪೂರ್ತಿ ನೋಡಿ, ಧನ್ಯವಾದಗಳು.
ನೋಡಿದ್ರಲ್ಲ, ಬರೀ ಒಬ್ಬ ಡ್ರೈವರ್ನ ಕತಿ 24 ಭಾಗನೇವರೆಗೂ ತತ್. ಇನ್ನೂ ಹಬ್ಕೋತದ್ರ ಭಾಳ ಹಬ್ಕೋತ ಹೋಗೋದಾಕಿತ್ತ. ಆದ್ರ ಕಾವೇರಿಗೂ ಮಕ್ಕಳಾಗ್ಯಾವ, ಪರ್ಸುಗೂ ಮಕ್ಕಳಾಗ್ಯಾವ. ಪರ್ಸು ನಂಬಿ ಹೆಂತಿದಾಳ, ಕಾವೇರಿ ನಂಬಿ ಒಬ್ಬ ಮಗ ಅದಾನ. ಆ ಮಕ್ಕಳ ಮುಂದೆ ಮತ್ತೆ ಪ್ರೀತಿ ಪ್ರೇಮ ಹೊಳ್ಳಿ ಚಲೋ ಮಾಡಿದೇವಂದ್ರ ಆ ಮಕ್ಕಳಿಗೆ ನಾವ ಕೆಡಸಂಗ ಆಕದ, ಮಕ್ಕಳ ನಮಗ ಬುದ್ಧಿ ಹೇಳುವಂಗ ಆಕದ. ಅದಕ್ಕಾಗಿ ಈ TATA AC ಡ್ರೈವರ್ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಇಷ್ಟು ದಿನ 24ನೇ ಭಾಗವರೆಗೂ ಈ ಕಥೆಯನ್ನು ತಂದಿದ್ದಕ್ಕೆ ಎಲ್ಲರಿಗೂ ಮತ್ತೊಮ್ಮೆ ಮುಗಿದೊಮ್ಮೆ ಧನ್ಯವಾದಗಳು. ಮತ್ತೆ ಇನ್ನಷ್ಟು ವಿಡಿಯೋಗಳು Prakash Bagali ಯೂಟ್ಯೂಬ್ನಲ್ಲಿ ಬರ್ತಾ ಇರ್ತಾವೆ, ನೋಡ್ರಿ. Special thanks Tata AC driver 24ನೇ ಭಾಗವರೆಗೂ ತಂದಿದ್ದಕ್ಕೆ. ಪರ್ಸು ಕಾವೇರಿ ಕತಿ ಇಲ್ಲಿಗೆ ಮುಕ್ತಾಯ. ಧನ್ಯವಾದಗಳು.
ನನಗೂ ನನಗಂದಿದ್ರೆ ನನ್ ಬಾಳೆ ಚಂದ ಇರ್ತಿತ್ತು. ನನ್ನ ಕೈಯಾರ ನಾನ ಮೋಸ ಮಾಡ್ಕೊಂಡೆ. ಇರೋ ಒಬ್ಬ ಮಗನ್ನ ಚಂದಂಗ್ ಸಾಲಿ ಕಳಿಸಿ ಅವನೊಂದು ಜೀವನಕ್ಕ ದಾರಿ ಮಾಡ್ಕೊಡ್ತೀನಿ. ಮುಪ್ಪನ್ ಕಾಲಕ್ಕ ನನ್ ಮಗ ನನ್ ನೋಡ್ಕೊಂತಾನ, ಕುಂತ ತನ್ನ ಆಗ್ತಾನ.
ಯವ್ವ, ತಾಯಿ ಅದಕ್ಕೆ ನೀನ ನನಗ್ ಬುದ್ಧಿ ಹೇಳ್ಬೇಕು, ನಾನೇ ನಿನಗ್ ಬುದ್ಧಿ ಹೇಳ.
ಯಾಕೋ ನೀ ನನಗೆ ಹಿಂಗ್ ಮಾತಾಡಕತ್ತಿ ಅಂತದ್ ನಾ ಏನ್ ತಪ್ಪು ಮಾಡಿ ನಿನಗ?
ನಮಗ ಇರಾಕ ಮನೆ ಐತಿಲ್ಲ, ಇಲ್ಯಾಕ್ ಬಂದೆ ಮಾಮನ್ ಮನೆಗೆ? ಇಲ್ಲೆಲ್ಲಾರು ಬೈತಾರ, ನಮ್ಮ ಮನೆಗೆ ಹೋಗು ನಡಿ ನಾವು.
ನಿಮ್ಮಪ್ಪ ಇದ್ದಿದ್ರ ನಾವಲ್ಲೇ ಚಂದಂಗ ಇರ್ಬೋದಿತ್ತು. ಈಗ ನಿಮ್ಮಪ್ಪ ಇಲ್ಲ, ನಮಗೆ ಯಾರು ಆಸರ ಬೇಕೇಳು? ನಿಮ್ಮ ಮಾವಿಲ್ಲ.
ಯವ್ವ, ಸಾಲಿ ಬಿಟ್ಟು ನಾ ತೆಗೆದಕ್ ಹೋಗ್ತೀನಿ, ನೀನು ನಾ ಸಾಕ್ತೀನಿ ಬಾವ, ನಮ್ಮ ಮನೆಗೆ ಹೋಗೋಣ.
ನೋಡ, ಕನಸ್ ಮನಸ್ನಾಗು ನೀ ಹಿಂಗ್ ಮಾತಾಡಕ್ ಹೋಗ್ಬೇಡ. ನಿನ್ನ ಸಾಲಿ ಕಳಿಸ್ಬೇಕು, ದೊಡ್ಡ ನೌಕರಿ ಕೊಡಿಸ್ಬೇಕಂತೇಳಿ ನನ್ನ ಕನಸಾಗೈತಿ. ಇನ್ನೊಮ್ಮೆ ಹಿಂಗ್ ಮಾತಾಡಕ್ ಹೋಗ್ಬೇಡ.
ನಾ ಸಾಲಿಗೆ ಕಲಿಬೇಕಂದ್ರ ನಾ ಅಲ್ಲೇ ಊರಾಗ ಕಲಿತೀನಿ, ನೀನು ನನ್ ಗುಡಾನ ಬರ್ಬೇಕು.
ಆತಪ್ಪ, ನೀ ಹೇಳ್ದಂಗ ಆಗ್ಲಿ. ವೈನಿ ಬಂದ್ಮ್ಯಾಗ ಅನ್ನ ಬದಲಾಗೋಣ ಇಲ್ಲ. ಅನ್ನಾರ ಎಷ್ಟು ದಿನ ಅಂತ ಆಗ್ತ ನಮಗ. ನಮ್ಮ ಊರಿಗ ಹೋಗುನು ನೀ ಹೇಳ್ದಂಗ ಅಂದಾಗ ನಮ್ಮ ಜೀವನ ದಂಡಿಗತ್ತಿತ್ತ. ಬಾ ಹೋಗುನು.
ಹಿಂಗ ಮಾಡ್ಕೊತ ಹೋದ್ರ ನನ್ ಜೀವನನು ಹಾಳಾಕತಿ, ನಿನ್ ಜೀವನನು ಹಾಳಾಕತಿ. ಕಡಮುಡಿ ಕಡ್ಡಿ ಮುರ್ದಂಗ ಹೇಳ್ಬಿಡು. ಈ ನಿನ್ ಮಗನ್ ಮಾರಿ ನೋಡ್ಯಾರ ಜೀವನ ಮಾಡ್ತೀಯ ಇಲ್ಲ?
ಜೀವನದಾಗ ಎದ್ದು ಬಿದ್ದು ಗೆದ್ದು ಸೋತು ಎಲ್ಲ ಅನುಭವ ಆಗ್ಬಿಟ್ಟೈತಿ. ನನಗ್ ಬುದ್ಧಿ ಹೇಳಟ ಆ ಪರ್ಸುಗುತ್ತಟ ಕೇಳ.
ಗಂಡಸರ್ ಮನಸ್ಸ ಯಾವ ಟೈಮ್ದಾಗ ಹೆಂಗ್ ಇರ್ತತಿ ಹೇಳಕ್ ಆಗುದಿಲ್ಲ. ಹೆಣ್ಣ ಅದಾಕಿನ ದಾರಿಗೆ ತರ್ಬೇಕು. ನನ್ನ ಗಂಡ ನನ್ ಮಾತಂತೂ ಕೇಳುದಿಲ್ಲ, ನಿನ್ ಮಾತಾರ ಕೇಳ್ತಾನ. ನೀಟ್ ಹೇಳ.
ಯವ್ವ, ಯಾಕೆ ಎಲ್ಲಾರ ಕಡೆ ಬಿಸ್ಕೋತಿ? ನಮ್ಮ ಊರಿಗೆ ನಾವ್ ಹೋಗುಂಬಾ.
ಚಂದು, ನಿನಗೆ ಏನು ತಿಳಿದಿಲ್ಲಪ್ಪ, ನೀ ಸುಮ್ಮನಿಂದ್ರ.
ಅದು ನೀ ತಿಳ್ಕೊಂಡಿ ಕಾವೇರಿ, ಬರ್ಬರ್ತ ಮಗ ದೊಡ್ಡವ ಆಗಾಕತ್ತಾನ, ಅವಂಗೂ ಎಲ್ಲಾ ತಿಳಿದ.
ಗೂಳ್ ಬಿದ್ದಾಗ ಆಳ್ಗೊಂದು ಕಲ್ಲು ಹೋಗ್ಯೋರ. ನಾ ಯಾಕೆ ಎಲ್ಲಾರ್ ಕಡೆ ಅನ್ಸ್ಕೋಬೇಕ? ನನ್ನ ಮಗನ ಮುಂದೆ ನಾ ಹೆಂಗ್ ಬೆಳೆಸ್ತೀನಿ ಅಂತ ಹೇಳಿ ನೋಡಕತ್ತ.
ಬರೀ ಬಾಯಿ ಮಾತಿಗಂದ್ರ ಅಲ್ಲ, ಮಕ್ಕಳನ್ನ ದಾರಿಗ್ ತರೋದು ಹಡ್ದವ್ರ ಜವಾಬ್ದಾರಿ ಇರ್ತತಿ.
ಗೊತ್ತೈತವ, ನನಗೂ ಎಲ್ಲ ಗೊತ್ತೈತಿ. ಆ ದೇವ್ರು ನನ್ನ ಜೀವನದಾಗ ಎಲ್ಲ ತರ ಆಟ ಆಡ್ಬಿಟ್ಟ.
ಕಾವೇರಿ, ದೇವ್ರ ಕೊಟ್ಟು ನೋಡ್ತಾನ, ಕಸ್ಕೊಂಡು ನೋಡ್ತಾನ, ಅದನ್ನ ನೀ ತಿಳ್ಕೊಂಡ ಬಾಳೆ ಮಾಡ್ಬೇಕ.
ಮತ್ತೇನಾತವ ನಿನಗೀಗ? ಮತ್ತೆ ಕುರಿ ಹೋಗನತ್ ನಿಂತಿ?
ಬ್ಯಾಡನ, ನೀ ಬಾ ಅಣ್ಣನ ಬರುದು ವೈನಿ ಅಲ್ದ ಊರ್ ಮಂದಿ ಕಡೆ ನನ್ನ ಬಯಸ್ಕೋಬೇಕು. ಇದೆಲ್ಲ ನಂಗೆ ಯಾಕೆ ಬೇಕ? ಸುಮ್ಮ ನಮ್ಮ ಊರಾಗ ಚಂದ ನಾ ಜೀವನ ಮಾಡ್ಕೊಂಡು ನನ್ನ ಮಗನ ಜೊತೆ ಇರ್ತೀನಿ ಅಣ್ಣ.
ಅಲ್ಲವ, ಈ ಸಣ್ಣ ಹುಡುಗನ್ ಕರ್ಕೊಂಡ ಅಲ್ಲಿ ಏನ್ ಇರ್ತಿ? ಅದು ಅಲ್ಲ, ಈ ಹುಡುಗನ್ ಒಂದ ಮನ್ಯಾಗ ಬಿಟ್ಟ ನೀ ತೆಗೆದಕ್ಕದು ಹೊಕ್ಕಿ, ಅದೆಲ್ಲ ನನ್ನ ಕಣ್ಣಾರೆ ನೋಡಕ್ ಆಗುದಿಲ್ವ ನನಗೆ.
ಅಣ್ಣ, ದುಡಿದ್ರೆ ಏನ್ ತಪ್ಪೈತೆ ಹೇಳ? ನನ್ನ ಸಂಬಂಧ ಬದುಕ್ಲಿಕ್ಕಂತಂದ್ರು ನನ್ನ ಮಗನ ಸಂಬಂಧ ನಾ ಬದುಕಬೇಕಲ್ಲ, ಅವನೊಂದ್ ದಾರಿ ತರಬೇಕಲ್ಲ.
ನಿಮ್ಮ ವೈನಿ ಕೂತ್ರ ಕುಂದ್ರಿಸ್ಕೊಡೋಳು, ನಿಂತ್ರ ನಿಂದ್ರಿಸ್ಕೊಡೋಳು, ಅಕ್ಕಿ ಸಂಬಂಧ ಎಲ್ಲ ನೀ ಹೋಗಾಕತ್ತಿದ್ದೀಗ. ನೀ ಹೋದೆ ಅಂದ್ರ ಆ ಪರ್ಸುಗ ನಾ ಏನ್ ಹೇಳ್ಬೇಕ?
ನಾಳೆ ನನ್ನ ಜೀವನದಾಗ ಏನ್ರ ತರ ಮಿಂತಂತಂದ್ರೆ ಆ ಪರ್ಸುನು ಬರುದಿಲ್ಲ. ಪರ್ಸು ಯಾಕ, ಹೊಡ ಹುಟ್ಟಿದ ಅಣ್ಣ ನೀನು ಬರಂಗಿಲ್ಲ.
ಮಾತಾಡುವ, ಯಾಕಂದ್ರ ನಿನ್ನ ಮನ್ಸಿಗೆ ಕೆಟ್ಟ ಆಗುವಂಗ ನಾವು ನೋಡ್ಕೊಂಡಿವಿ. ನೀ ಮಾತಾಡಕಿನ, ಆದ್ರ ನೀ ಹೋಗಾಕ ಗಟ್ಟಿಯಾಗಿ ನಿಂತಿ ಅಂದ್ರ ಆ ಪರ್ಸುಗೊಂದ್ ಮಾತು ಹೇಳಿ ಹೋಗು.
ಗಟ್ಟಾಗಿ ಹೋಗಕ ನಿಂತೀನಣ್ಣ. ಯಾಕಂದ್ರ ಮುಪ್ಪಿನ ಕಾಲಕ್ಕ ನನ್ನ ಹೊಟ್ಟಿಗೆ ಅನ್ನ ಹಾಕೋ ಅಂದ್ರ ನನ್ನ ಮಗ ಮುಂದೆ ನಾಲ್ಕು ಮಂದಿ ಹೌದ್ ಅನ್ಬೇಕ. ಅವಾಗ ಈ ಊರಿಗೆ ಕಾಲಿಡ್ತೀನಿ. ಬಾ.
ಊರು ಹೋಕ್ಯಾ? ನಿನ್ನ ಏನ್ ಹೇಳಿ ಕರ್ಕೊಂಬಂದಿದ್ದೆ? ಅಲ್ಲೇ ಇದ್ದು ಬಾಳೆ ಮಾಡಕ್ಕಿದ್ರ ಇಲ್ಲೇ ಕರ್ಕೊಂಬರ್ತಿದ್ನೆ? ಅಲ್ಲ, ಹಿಂಗ ಊರಿಗೆ ಹೋಗೋ ನಿರ್ಧಾರ ಮಾಡಿ ಅಂದ್ರ ಯಾಕ ಮತ್ ನಿಮ್ಮ ಅಣ್ಣ ವೈನಿ ಬೈದ್ರೇನ?
ಮಗನ ಒತ್ತಟ್ಟೆ ಇಟ್ಟು ನಾ ಒತ್ತಟ್ಟೆ ಇರೋದು ನಂಗ್ಯಾಕೋ ಅದು ಸರಿ ಕಾಣವಲ್ದು. ಅಂದಾಗ ನನ್ ಯಾವ ಧೈರ್ಯದ ಮ್ಯಾಗ ಇಲ್ಲಿ ಕರ್ಕೊಂಬಂದೆ ಅಂತ ಅನ್ನೋದು ನನಗೆ ತಿಳಿಯವಲ್ದಾಗೈತಿ.
ಏನ ಆದ್ರೂ ಕಣ್ಣು ಮುಂದೆ ಇರ್ತಿಲ್ಲ ಅನ್ನೋ ಧೈರ್ಯದ ಮ್ಯಾಗ ಕರ್ಕೊಂಬಂದೆ. ಆದ್ರ ಕಣ್ಣು ಮುಂದೆ ಕಣ್ಣೀರ್ ಹಾಕಾಕತ್ತಿ ಅಂದ್ರ ನನಗೇನ್ ಮಾಡ್ಬೇಕು ಅನ್ನೋದು ತಿಳಿವಲ್ದು.
ನನ್ ಮಗನು ಬರ್ಬರ್ತಾ ದೊಡ್ಡ ಹಾಕತ್ತಾನ, ಅವನಿಗೂ ಎಲ್ಲ ತಿಳಿದೈತಿ. ಯಾಕೋ ಅವನ್ ಮುಂದ ಹಂಗ ಚಂದ ಕಾಣವಲ್ದು. ನೀ ಏನಾರ ನಮ್ಮ ಊರಿನ ಹೋಗಿ
ಮುಂದೆ ಮಾತಾಡ್ಲಾರಂಗ ಮಾಡಿಟ್ಟಲ್ಲ ನೀ ಅನ್ನೋ ಮಾತು ಬರಬರಿನ. ಬರಬರ್ತಾ ಮಕ್ಳು ದೊಡ್ಡವಾಗು, ಮಕ್ಳಿಗೆಲ್ಲ ಗೊತ್ತಾಗೋದ. ತಿಳಿಲಾರ ವಯಸ್ಸಿನಾಗ ನಾವು ಹುಚ್ಚರ್ದಾಗ ಮಾಡಿಬಿಟ್ಟಿವಿ. ಅದನ್ನ ಮುಂದುವರ್ಸ್ಕೊಂಡು ಹೋದ್ರ ನೋಡಿದ ಮಂದಿ ನಗ್ತೈತಿ, ಮಕ್ಳ ನಮಗ ಬಳ್ಳ ಮಾಡಿ ಮಾತಾಡುವಂಗ ಆಕೈತಿ. ಆತ ಹೋಗಂತ ನಾ ಹೇಳಲ್ಲ, ಅಲ್ಲಿ ಹೋದ್ಮ್ಯಾಗ ಕಣ್ಣೀರ್ ಹಾಕಬೇಡ.
ಪರ್ಸು, ನಿನ್ನ ಎದುರೇ ಇನ್ಮ್ಯಾಗ ನನ್ ಮ್ಯಾಗ ಬ್ಯಾಡ. ನಿನ್ನ ಹೆಂಡ್ತಿನೂ ದಿನದಾಗ ಅದಾಳ, ಸ್ವಲ್ಪ ಆಕಿ ಕಡೆ ನೇತ್ರ ಕೊಡು.
ಕಾವೇರಿ, ಊರಿಗೆ ಹೋಗೋತ್ನಾಗ ನನಗ ನನ್ನ ಹೆಂಡತಿಗೆ ಭೇಟಿ ಹೋಗ ಸ್ವಲ್ಪ ಮಾತಾಡಿ ಕಳಿಸ್ತೀವಿ. ಹಾ ಚಲೋಣ, ನೀ ಅನ್ನೋ ಮಾತು ಬರಬರಿನ. ಬರಬರ್ತಾ ಇನ್ನ ಮಕ್ಳು ದೊಡ್ಡವಾಗು, ಮಕ್ಕಳ ನಮಗ್ ಬುದ್ಧಿ ಹೇಳಂಗ ಆಗ್ಬಾರ್ದ. ಯಾಕ ಹಂಗ ಮಾತಾಡಿದಿ? ಆಕಿ ಏನ್ ತಿಳ್ಕೊಳಕಿಲ್ಲ. ಗಂಡ ಮನ್ಯಾಗೂ ಸುಖ ಕಾಣೋದು ಕಾಣ್ಲಿಲ್ಲ, ತವ್ರ ಮನೆಗೆ ಬಂದಾಳ. ತವ್ರ ಮನ್ಯಾಗೂ ಕುಂತ್ರ ಸೇರುವವರು ನಿತ್ರ ಸೇರುವವರು ಅಂತಂದ್ರ ನೀನು ಹಿಂಗ್ ಮಾತಾಡಿದಿ, ಯಾಕೆ ಮಾತಾಡ್ಬೇಕ?
ರೀ, ನಾ ಮಾತಾಡಿದ್ದು ಬರಬ್ಬರಿನ ಐತಿ. ನಾ ಮಾತಾಡಿದ್ ಹೆಂಗಿತ್ತು ಗೊತ್ತನ? ನಮ್ ಜೀವನಕ್ಕೂ ದಕ್ ಬರಂಗಿಲ್ಲ, ಆಕಿನ್ ಜೀವನಕ್ಕೂ ದಕ್ ಬರಂಗಿಲ್ಲ, ಹಂಗ್ ಮಾತಾಡಿನ್ ನಾನು.
ಇಲ್ಲೇ ಇಟ್ಟಿದ್ದ ನಾನು ನಿನಗೊಂದು ಮಾತು ಮುಚ್ಚಿಟ್ಟೀನಿ. ಆಕಿ ಊರಿಗೆ ಕಾಲಿಟ್ಟಿದ್ದ ನನ್ನ ಮಾತು ನಂಬಿ ನಾನು ನಂಬಿ ಊರಿಗೆ ಹೊಕ್ಕಳಂತ ಹೇಳ್ತಿ. ಆದ್ರ ಒಂದ್ ನನ್ನ ಮಾತು ಕೇಳ್ತಿ.
ಏನ್ರಿ ಅದು? ಆಕಿನ್ ತಂದ ನಮ್ ಮನ್ಯಾಗ ಇಟ್ಕೋಬೇಕೇನ್?
ಏ ನೀನ ಹೇಳೋಕ್ಕಿಂತ ಮೊದಲ ಏನ್ ಕೇಂದ್ರ ಮಾತಾಡಕ್ ಹೋಗ್ಬೇಡ. ಆಕಿ ನನ್ನ ಬಂದ ಅಂತ ಏನಿಲ್ಲ, ಆಕಿನ ಜೀವಕ್ಕೆ ಏನ್ರ ಒಂದು ಆಸರ ಮಾಡೋಣ. ಯಾಕಂದ್ರ ಮಾತು ಕೊಟ್ಟಿನಿ, ನಿನ್ನ ಗಂಡ ಮಾತು ಕೊಟ್ರ ಆ ಮಾತು ಉಳ್ಸೋಬೇಕಲ್ಲ. ಗಂಡನ ಮನೆನೂ ಸುದ್ದಿಲ್ಲ, ಮಳಿ ಬಂದ್ರ ಸೋರ್ತದ. ಆಕಿ ನಂಬಿ ಒಂದ್ ಹುಡುಗ ಐತಿ, ಆ ಹುಡುಗನ ಸಾಲಿದು ಎಲ್ಲ ಭಾಳ ವಜ್ಜ ಐತಿ. ಆಕಿಗೆ ಎಷ್ಟು ಒಂದು ಕದ್ದ ಮುಚ್ಚಿ ಏನ್ರ ಕೊಡೋನು, ಆಕಿ ಆರಾಮ್ ಜೀವನ ಮಾಡ್ಕೊತ ಹೋಗ್ತಾಳ. ಇದಕ್ಕೇನಂತಿ?
ಬಾರಿಕಲ್ಲ ಕೊಟ್ಕೋತನ ಬಂದಿರಲ್ಲ, ಮತ್ ಕೊಡಾರ ಸೈ ಹತ್ತಿರ್ತೈತಿ. ನೀವ್ಯಾಕ್ ಬಿಟ್ಟಿರಿ? ನಾ ಹೇಳಿದ್ರೇನ ಬಿಟ್ರೇನ?
ಯಾಕೆ ಹಂಗ ಮಾತಾಡ್ತಿ? ಒಂದ್ ವೇಳೆ ಆಕಿಗೆ ಬಂದ್ ಪರಿಸ್ಥಿತಿ ನಮಗ್ ಬಂದಿತ್ತಂದ್ರ ಅಂದ್ರ ನಾ ಏನಾರ ಹೆಚ್ಚಕಮ್ಮಾಗಿ ಸತ್ತು ನಿನಗ ಗಂಡ ಇಲ್ಲಾರ ಬದುಕಿದ್ದೆ ಅಂದ್ರ ಹೆಂಗಾಕೇತ?
ಅಂದ್ರ ರೀ, ಯಾವಾಕಿ ಸಂಬಂಧರ ನೀವ್ಯಾಕಿಂತ ಅಶುಭ ಮಾತಾಡಕತ್ತೀರಿ?
ಜೀವನ ಅಂದ್ಬಳಕ ಒಳ್ಳೇದು ವಿಚಾರ ಮಾಡ್ಬೇಕು, ಕೆಟ್ಟದು ವಿಚಾರ ಮಾಡ್ಬೇಕು. ದೇವ್ರ ನಮ್ನಿಗೆ ಸುಖದಾಗಿಟ್ಟಾನಂತೇಳಿ ಇದ ಸುಖ ಕಡಿತಕ ಇರುದಿಲ್ಲ. ಇವತ್ತಲ್ಲ ನಾಳೆ ದೇವ್ರ ಕೊಟ್ಟು ನೋಡ್ತಾನ, ಕಸೋನು ನೋಡ್ತಾನ. ಇವತ್ತಿ ಕಾವೇರಿಗೆ ಆಕಿ ಏನೋ ಒಂದ್ ಪರಿಸ್ಥಿತಿ ಬಂದೈತಿ, ಕೊಡುನು ಆ ಪುಣ್ಯ ಮುನ್ನ ಮಕ್ಕಳಿಗಿರ ತಟ್ಟಿತ.
ನೀವ್ ಏನ್ ಮಾಡ್ತೀರಿ ಮಾಡ್ರಿ, ಒಟ್ಟಕ್ಕಿ ಊರ್ ಬಿಟ್ಟು ಹೊಕ್ಕಳಲ್ಲ ಅಷ್ಟು ಸಾಕ.
ಸಿಟ್ಟಿಗೆ ಬರಾಕ್ ಹೋಗ್ಬೇಡ. ನಾನು ನೀನು ಕೂಡಿ ಆಕಿನ ಮನೆ ಕರ್ಸೋಣ, ಆಕಿ ಪ್ರೀತಿಯಿಂದ ಕೊಟ್ಟು ಕಳ್ಸೋಣ, ಆಕಿ ಧೈರ್ಯ ತುಂಬೋಣ. ಆತಪ್ಪ ತವ್ರ ಮನ್ಯಾಗ ನಮ್ಮ ಅಣ್ಣ ಒಬ್ಬದಾನ, ಮಿಕ್ಕಿದಕ್ಕೆ ಇಂಥವ್ರು ಅದಾರಲ್ಲ ಅಂತೇಳಿ ಆಕಿ ಖುಷಿ ಪಡ್ತಾಳ. ಆ ಖುಷಿ ನೋಡಿದ್ರೆ ಬಾಳೆ ಮಾಡ್ತಾಳ. ಲೇ ದಿನದಾಗದಿ ಸಿಟ್ಟಿ ಬರಾಕ್ ಹೋಗ್ಬೇಡ. ಆಕಿನ ಮನಿಗೆ ಬಾ ಅಂತೇಳಿ ಆಕಿಗೆ ಏನ್ರ ಕೊಟ್ಟು ಕಳ್ಸು. ಬರ್ಲೆ?
ಅಲ್ಲ, ನನ್ನ ಗಂಡ ನನ್ನ ಬಗ್ಗೆ ವಿಚಾರ ಮಾಡಾಕತ್ತಾನೋ ಅಕ್ಕಿನ ಬಗ್ಗೆ ವಿಚಾರ ಮಾಡಾಕತ್ತಾನೋ ಒಂದು ಅರ್ಥ ಆಗವಲ್ತ. ಆದ್ರ ಚಿಂತಿ ಅಂತೂ ಹಚ್ಚೇ ಬಿಟ್ಟಾನ.
ಅವ್ವ, ಅತ್ತಿ ನಿನಗೆ ಎಟ್ ಬೈತಾಳ, ಮಾವ ಅತ್ತಿಗೇನು ಹೇಳಂಗಿಲ್ಲ ಏನು?
ಅಂಜಿಕೆಪ್ಪ, ನಿಮ್ಮ ಮಾವ ನಿಮ್ಮ ಅತ್ತಿ ಅಂಜಿಕ್ಯಾಗ ಉಳ್ದಾನ.
ಯಾರಿಗೆ ಯಾಕಂಜಿನವ? ನಮ್ಮ ಮನಿ ಐತಿಲ್ಲ, ನಾವ್ ಅಲ್ಲೇ ಇರುನು. ನಮ್ಮ ಅಪ್ಪ ಇರ್ಲಿಕ್ಕ ಏನಾತು? ನನಗ್ ನೀ ಅದಿಲ್ಲ ಸಾಕು.
ಯಪ್ಪ, ನಾಳೆ ದೊಡ್ಡ ಆದ್ಮ್ಯಾಗ ನನ್ ಬಿಟ್ಟು ಹೋಗಂಗಿಲ್ಲ. ಇಲ್ಲ, ನೀ ಹೆಂಗ ನಂಬಿಯಲ್ಲ ಹಂಗ ನಾನು ನೀನ್ ನಂಬಿನಿ.
ಅವ್ವ, ನೀ ಅಪ್ಪ ಸುತ್ತಾಗ ಎಟ್ ಹತ್ತಿ ಎಟ್ ಮರ್ಗಿದ್ದಿ ನಾ ನೋಡಿನವ.
ಹಂಗಾದ್ರ ಊರಿಗೆ ಹೋಗುಣ? ಇಲ್ಲೇ ಯಾಕಿರೋನು? ಅವ್ರಿವ್ರ ಕಡೆ ಯಾಕೆ ಅನ್ಸ್ಕೊಳ್ಳು ನಾವು? ಅವ್ರು ಯಾವಾಗ ಊಟ ಕೊಡ್ತಾರ ಅವಾಗ ಊಟ ಮಾಡೋದು, ಅವ್ರ ನಿಂದ್ರ ನಿಂದ್ರದು, ಕುಂದಾನೆ ಕುಂದ್ರದು, ಇದೆಲ್ಲ ಯಾಕೆ? ನಮ್ಮ ಊರಿಗೆ ಹೋಗೋಣ.
ಮಂದಿ ಎಷ್ಟ್ ಬೈತಾರ ಬೈಲವ, ನಾಳೆ ಅವ್ರ ನಮ್ನ ಹುಡ್ಕೊಂಬರಂಗ್ ಮಾಡೋಣವ. ಅಳ್ಬೇಡ ಬಾವ, ಹೋಗುನು.
ಒಂದ್ ಹೆಣ್ಣಾಗಿ ಒಂದ್ ಹೆಣ್ಣಿನ ಕಷ್ಟ ಅರ್ಥ ಮಾಡ್ಕೊಂಡಿನಿ. ನನ್ನ ಗಂಡ ನಿನ್ನ ಕಷ್ಟ ಸುಖದಾಗ ಆಗ್ಯಾನ, ನೀನು ಅವಂಗಾಗಿ ಈಗ ತಗೋ ತಗೋ.
ಕಷ್ಟ ಸುಖಕ್ಕ ಆಗಿವಿ. ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ
ಮನುಷ್ಯಾಗ ಇವತ್ ಇರ್ತೈತಿ, ನಾಳೆ ಇರಂಗಿಲ್ಲ. ನಾನು ಒಂದ್ ಹೆಣ್ಣಾಗೆ ಹೇಳಾಕತ್ತೀನಿ, ಈಗ ತಗೋ.
ಯಾವ ಕಾರಣಕ್ಕೆ ಇದು ನನಗೆ ಕೊಡಾಕತ್ತಿ ಅಂತೇಳಿ ನನಗ್ ಗೊತ್ತಿಲ್ಲ. ಆದ್ರ ನಿನಗ ನಿನ್ ಗಂಡಗ ಯಾವತ್ತೂ ಇನ್ನು ತ್ರಾಸ ಕೊಡಂಗಿಲ್ಲ. ಆದ್ರ ನನಗಿದು ಬೇಡ.
ಕಾವೇರಿ, ನೀ ಎಷ್ಟು ದೊಡ್ಡ ಗುಣದಾಕಿ ಅನ್ನೋದು ನನಗ್ ಗೊತ್ತಿರ್ಲಿಲ್ಲ. ಮಂದಿ ಅನ್ನೋ ಮಾತ್ ಕೇಳಿ ನಿನಗೂ ತಡ ತಡ ಅಂದೆ, ನನ್ನ ಗಂಡಗೂ ತಡ ತಡ ಅನ್ಕೊಂಡ್ಬಿಟ್ಟೆ. ಆದ್ರ ಕಷ್ಟ ಅಂತ ಏನಾರ ಬಂದ್ರ ನನ್ ಮುಂದ್ ಹೇಳುತ್ ಬಾ.
ಕಷ್ಟ ಅಂತ ಬಂದಾಗ ಯಾರ ಮುಂದೆ ಏನು ಹೇಳ್ಕೊಳಕ್ ಹೋಗ್ಬಾರ್ದು. ನಾವು ನೀವು ಸರಳ ಇದ್ದಾಗ ಎಲ್ಲಾ ಚಂದ ಇರ್ತೈತಿ. ಆದ್ರ ನಮಗ ನಿಮಗ ಇದ್ರ ಬಂತಂದ್ರ ಎಲ್ಲಾ ಸಹಾಯ ಮಾಡಿದ್ದು ಮಂದಿ ಮುಂದೆ ಹೇಳ್ಬಿಡ್ತಾರ.
ಮಕ್ಕಳ ಮುಂದ ಅಳಾಕ್ ಹೋಗ್ಬೇಡವ, ನಮ್ಕಿಂತ ಹೆಚ್ಚಿಗೆ ಮಕ್ಕಳ ಮನ್ಸಿಗೆ ತಗೋತಾವ್.
ನನ್ನ ಮಗನ ಮುಂದ ನಾ ಏನು ಮುಚ್ಚಿಡ್ಲಿಲ್ಲ. ಇನ್ ಮುಂದ ನನ್ನ ಮಗನ ಸಂಬಂಧ ಬದುಕ್ತೀನಿ ಬದುಕ್ತೀನಿ.
ಕಾವೇರಿ, ಅದು ಚಾರ ಕುಡುದು.
ನಾ ಹೇಳಿದ್ನಲ್ಲ ನಿನಗ, ಆಕಿ ರೊಕ್ಕ ರೂಪಾಯಿ ಬಂಗಾರ ಬೆಳ್ಳಿ ಯಾವ್ದಕ್ಕೂ ಆಸೆ ಪಡಲ್ಲ ಅಂತ. ನೀನ ಆಕಿನ ಮ್ಯಾಗ ನಿಮಿತಿ ವರ್ಷಿ ಅದನ್ನ ಹಿರಿತಾಳ ಇದನ್ನ ಹಿರಿತಾಳ ಅಂದ್ಬಿಟ್ಟಿ. ಆಕಿ ನಂಬಿದ್ರ ಜೀವನ ಕೊಡ್ತಾಳ. ಹಂಗ ರೊಕ್ಕ ರೂಪಾಯಿಕ ನಿಂತಿಲ್ಲ ಆಕಿ. ಅದಕ್ಕ ಬಡ್ಕೊಂಡೆ ನಿನಗ. ನೀ ಯಾವಾಗ ನೋಡಿದ್ರ ಅವ್ ಸಂಶಯ ಮಾಡಿ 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 ಹೆಸರಿಟ್ಟ ಮಾತಾಡಿದಿ. ಈಗ ಅರ್ಥ ಆಯ್ತಲ್ಲ?
ದೊಡ್ಡ ಗುಣದಾಕಿರಿ ಆಕಿ. ಏನೋ ನಿಮ್ಮಿಬ್ಬರ ನಡುವ ಜೋಲ್ ಹೋಗೇತಿ. ಬರ್ಬರ್ತ ಹುಡುಗರು ದೊಡ್ಡ ಅಕ್ಕಾವ್. ಇನ್ ಮುಂದ್ ಇಂಥವೆಲ್ಲ ಆಗ್ಬಾರ್ದು ನೋಡ್ರಿ.
ಒಮ್ಮೆ ತಪ್ಪು ಮಾಡಿದ ಮನುಷ್ಯ ಇನ್ನೊಮ್ಮೆ ತಪ್ಪು ಮಾಡಾಕ 100 ಸಲ ವಿಚಾರ ಮಾಡ್ತಾನ. ಅಂತಾದ್ರಾಗ ತಿಳಿದು ತಿಳಿದು ಹೆಂಗ್ ತಪ್ಪು ಮಾಡದ್ಲೆ? ನನಗೂ ಮಕ್ಕಳದಾವ, ಆಕಿಗೂ ಮಕ್ಕಳದಾವ. ನಾನು ನಂಬಿ ನೀ ಎದಿ, ಆಕಿ ನಂಬಿ ಆಕಿ ಮಗ ಅದ. ಸಾಕ್, ಹುಚ್ಚರಾಟ ಏನೇನೋ ಆಗೋಯ್ತು ಜೀವನದಾಗ, ಅನುಭವ ಆತಲ್ಲ.
ರೀ, ಅಕ್ಕಿ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಏನಾರ ಮುಡ್ತಾಳ ಅಂತಂದ್ರ ಅಕ್ಕಿ ಏನು ತಗೊಳಲಿಲ್ಲ ರೀ. ಅಕ್ಕಿಗೆ ಏನ್ರ ಮುಂದ ಕಷ್ಟ ಅಂತ ಬಂದ್ರ ನಾವ ಮುಂದಾಗುಣ್ರಿ. ಅಕ್ಕಿ ಏನಾರ ರೇಟ್ ಸಹಾಯ ಮಾಡೋಣ್ರಿ.
ಸಹಾಯ ಮಾಡುದ ಅಂತದ ಬಯಸುದ ಬೇಡ. ಆಕಿನ 4 ಮಂದಿಗೆ ಸಹಾಯ ಮಾಡಂಗಾಗ್ಲಿ ಆ ದೇವ್ರ ಕಟ್ ಬೀಳ್ಕೊಂಡು ನಡಿ ಮನಿಗೆ ಬಾ.
ಯಾಕವ್ವ ಹಿಂಗೆಲ್ಲ ಹೊಂಟಿ?
ಎಲ್ಲಿ ಹೋಗ್ಲಿ ರಮೇಶಣ್ಣ, ನಿನ್ನ ತಕ ಬಂದಿನಿ. ಕಾವೇರಿ ಊರ್ಗ್ ಹೋಗಕ್ ತಯಾರಾಗ್ಯಾಳಂತ.
ಮತ್ತೇನ್ ಮಾಡುದವ್ವ, ಮಂದಿ ಅನಬಾರ್ದ ಮಾತೆಲ್ಲ ಅನ್ನಕತ್ತಾರ. ಆಕಿನೂ ಎಷ್ಟ ತಡ್ಕೋಬೇಕ, ಅದಕ್ಕ ಹೊಕ್ಕಿನ ಅನ್ನಕತ್ತಾಳ. ಹೋಗ್ಲಿ ಬಿಡು.
ನಾನ್ ನಿನಗೆ ಎಂದೋ ಬಡ್ಕೊಂಡೆ, ಹೊಳ್ಳೆ ಮುಳ್ಳೆ ಆಕಿನ ತವ್ರ ಮನೆಗೆ ಕರ್ಸ್ಬೇಡ ಅಂತ ಹೇಳಿ. ಈಗ ಹೆಂಗೂ ಆಕಿ ಹೊಂಟ ನಿಂತಾಳ, ಆಕಿ ಹೋಗ್ಲಿ, ನೀ ತಡ್ಯಾಕ್ ಹೋಗ್ಬೇಡ.
ಹ್ಮ್, ಆಕಿನೂ ಈಗ ಧೈರ್ಯ ಮಾಡ್ಯಾಳ. ಮಗನ್ ಮಾರಿ ನೋಡಿ ಜೀವನ ಮಾಡ್ತನಂತ ನಿಂತಾಳ. ಮಾಡ್ಲಿ ಬಿಡು, ಆಕಿ ಚಂದ ಇದ್ರ ಅಷ್ಟ ಸಾಕಲ್ಲ.
ಅಕ್ಕಿ ಚಂದ ಇರತ್ತಾಳ. ನೀ ಆಕಿನ ಅಪುಪ್ರ ಮಾಡಿ ಮಾಡಿ ಇಲ್ಲಿಗ್ ತಂದಿಟ್ಟಿ ಆಕಿನ ಜೀವನ.
ಅಣ್ಣವಾ, ಈ ಮಾತ ಒಂದ್ಸಲ ಅಲ್ಲ 100 ಸಲ ಅನ್ನ. ಯಾಕಂದ್ರ ಅವಾಗ ನನಗೇನು ತಿಳಿಲಿಲ್ಲ, ಹೊಳಿಲಿಲ್ಲ.
ನನ್ ಗಂಡ ನಾನು ಒಂದು ವಿಚಾರ ಮಾಡೀವಿ. ನಾಳೆ ನಾಲ್ಕ್ ಮಂದ್ಯಾಗ ನನ್ನ ಗಂಡನಿಂದ ನಿನ್ ತಂಗಿ ಬಾಳ್ ಹಾಳಾಗೈತಿ, ಜೀವನ ಹಾಳಾಗೈತಿ ಅಂತ ನಾಲ್ಕ್ ಮಾತ್ ಬರ್ಬಾರ್ದ. ಅದಕ್ಕ ಆಕಿನ ಹೆಸರಿಗೆ ಒಂದಿಷ್ಟು ರೊಕ್ಕ ಇಡ್ಬೇಕಂತ ನಿರ್ಧಾರ ಮಾಡಿ.
ಇದ್ರಾಗ ನಾ ತಲೆ ಹಾಕೋದಿಲ್ವಾ? ನೀವ ಏನ್ ಮಾಡ್ತೀರಿ ಮಾಡ್ರಿ, ನಾ ಏನ್ ಬರ್ತೀನಿ.
ಅಲ್ಲ ರಮೇಶನ, ಇಲ್ಲಿ ಹೇಳೋದ್ ಕೇಳಣ.
ಎಳ್ಕೋತ ಹೋದ್ರ ಮುಂದೆ ಭಾಳ ಐತಿ, ಸಾಕು. ತಿಳಿದ ತಿಳಿದ ನಾವ ಬಿಟ್ಟು ಬಿಡೋನು. ಬಂಗಾರ ಅಂತ ಹುಡುಗದಾನ, ಮಗನ ಮಾರಿ ನೋಡಿ ಜೀವನ ಮಾಡು. ಏನಾರ ಕಷ್ಟ ಅಂತ ಬತ್ತಂದ್ರ ನಿಮ್ಮ ಅಣ್ಣ ಅದಲ್ಲ, ಅಣ್ಣನ್ ತೆಕ್ ಹೋಗೋಬೇಡ, ನಿಮ್ಮ ವೈನಿ ತೆಕ್ ಹೋಗೋಬೇಡ. ನನ್ನ ಹೆಂಡತಿಗೆಲ್ಲ ನಾ ತಿಳಿಸೀನಿ, ನಮ್ ತೆಗ್ ಬರ್ತ ಬಾ. ಕಾವೇರಿ, ಯಾರೇನು ಹೋಗ ಕಟ್ಕೊಂಡು ಹೋಗುದಿಲ್ಲ. ಒಬ್ರಿಗೊಬ್ರು ಆಸರ ಅಂದ್ರ ನಾಳೆ ಸತ್ತಾಗ ಒಬ್ರ ನೆನೆಸ್ತಾರೆ. ದುಃಖ ಒಳಗ್ ನುಂಗ್ಕೊಂಡ ಮರಗಾಕ್ ಹೋಗ್ಬೇಡ. ನಿನಗೂ ನಿನ್ನ ಗಂಡನ ಮನ್ಯಾಗ ನಿನ್ನ ಗಂಡ ಅಂತಿದ್ರ ಯಾರಿಗೂ ಬಾಯಿ ತೆರಿತಿದ್ದಿಲ್ಲ. ಆದ್ರೆ ಏನ್ ಮಾಡುದು, ದೇವ್ರ ಕಸ್ಕೊಂಡು ಕೂತ. ನಿನ್ನ ಮಗನ ಚಲೋ ಸಾಲಿ ಕಲಸು, ಮುಂದ ದೊಡ್ಡ ನೌಕರಿ ಒಳಗಿಡು. ಅವ ಮುಂದ ನಿನ್ನ ಮುಪ್ಪಿನ ಕಾಲಕ್ಕೆ ಆಗೇ ಹಾಕನ. ಆದ್ರ ನಾನು ನನ್ನ ಹೆಂಡತಿ ನಿನಗ ನೆಳ್ಳಾಗಿರ್ತೀವಿ.
ಕಾವೇರಿ, ಇಷ್ಟು ದಿನ ನಿನಗ ರಗಡ್ ಬೈದ್ಯಾ ರಗಡ್ ಅಂದ್ಯ, ಆದ್ರ ನಿನ್ ಕಷ್ಟ ಏನತ್ತಂತ ನನಗ್ ಇವತ್ತ ಅರ್ಥ ಆತ್ ನೋಡು. ನೋಡವ್ವ, ನಿನಗ್ ಏನ ಕಷ್ಟ ಬರ್ಲಿ, ಇನ್ ಮುಂದ ನಾವಿಬ್ರು ನಿನ್ ಜೊತೆ ಇರ್ತೀವಿ.
ಇಲ್ಲೋಡಿಲ್ಲಿ, ಯಾರ ಕಷ್ಟಕ್ಕೆ ಯಾರು ಆಗೋದ್ ಬೇಡ, ಯಾರ ಸುಖಕ್ಕೆ ಯಾರು ಆಗೋದ್ ಬೇಡ. ನನ್ ಮಗ ಅದನ್ಲ, ನನ್ ಮಗ ಇವನ್ನ ಚೆನ್ನಾಗಿ ಸಾಲಿ ಕಳಿಸ್ತೀನಿ. ಮುಪ್ಪಿನ ಕಾಲಕ್ಕ ಇವನ ನನಗ ಅನ್ನ ಹಾಕೋದು.
ಮಾತಾಡೋ ಮಾತೇನೋ ಧೈರ್ಯದಿಂದ ಮಾತಾಡಕತ್ತಿ, ಆದ್ರೆ ಕಣ್ಣೀರ್ ಯಾಕೆ ಹಾಕೋದು? ಈ ನಿನ್ನ ಕಣ್ಣೀರನ ಮತ್ತ ನಿನ್ನ ಮ್ಯಾಗ ಮರಗ ಹತ್ತಿ ನಿನ್ನ ಕರೆಯಂಗ್ ಮಾಡೋದು ಬೇಡ. ನಿನ್ನ ಮಗ ಅದಾನ, ನಿನಗ ಆಸರ ಹಾಕನ. ಆದ್ರ ಅವ ಬೆಳೆದ ದೊಡ್ಡ ತಕ ನಿನಗೊಬ್ರ ಆಸರ ಅನ್ನೋದು ಬೇಕ. ಆ ಆಸರ ನಾನು ನನ್ನ ಹೆಂಡತಿ ಆಗಿರ್ತೀವಿ. ಇಟ್ಟು ದಿನ ನನ್ನ ಹೆಂಡತಿ ತುಡುಗ್ಲಿ ನಿನಗ, ನಿನ್ ತುಡುಗ್ಲಿ ನನ್ನ ಹೆಂಡತಿಗೆ, ಅದೆಲ್ಲ ಬೇಡ. ನನ್ನ ಹೆಂಡತಿಗೆಲ್ಲ ಒಡೆದು ಹೇಳಿಬಿಟ್ಟಿನಿ. ಆಕಿ ನಾ ಆಗ್ಲಿಕ್ಕಂದ್ರೆ ನಿನ್ನ ಕಷ್ಟಕ್ಕೆ ಆಗೇ ಹಾಕಲ್ಲ.
ಪರ್ಸು, ನಿನಗೊಂದ್ ಮಾತು ಹೇಳೇನ? ನನ್ನಿಂದ ನೀ ಹಾಳಾದಂತೇಳಿ ಇಡೀ ಊರ್ ಕೂರೆ ಮಾತಾಡ್ತಿತ್ತು. ಈಗ ನೀ ಉದ್ಧಾರ ಅದಲ್ಲ, ಗಟ್ಟ ಸಾಕು.
ಕಾವೇರಿ, ಊರ್ ಮಂದಿ ಬಿದ್ರು ಒಂದ್ ಮಾತಾಡ್ತೈತಿ, ಎದ್ರು ಒಂದ್ ಮಾತಾಡ್ತೈತಿ. ಊರ್ ಮಂದಿ ಮಾತ ಯಾಕ್ ಕಿವ್ಯಾಗ ಹಾಕೋತೀವ? ನೋಡಿಲಿ, ಬಂಗಾರ ಅಂತ ಮಗ ಐತಿ. ಈ ಮಗನ್ ಮಾರಿ ನೋಡಾರ ಜೀವನ ಮಾಡು.
ಕಾವೇರಿ, ನೀನ್ ಹೆಂಗ ಜೀವನ ಮಾಡ್ಬೇಕಂದ್ರ ನಿಮ್ಮ ವೈನಿ ಏನು ನಿನಗೀಗ ಮನ್ಸಿಗೆ ಹತ್ತಂಗ ಮಾತಾಡಕತ್ತಾಳಲ್ಲ, ಮುಂದೊಂದ್ ದಿನ ಆಕಿಗೆ ಯಾಕೆ ಹಿಂಗ್ ಮಾತಾಡಿನ ಅಂತೇಳಿ ಮರಿಗೆ ಮರಿಗೆ ನಿಂತೆಗ್ ಬರ್ಬೇಕು. ಅಲ್ಲಿ ತಕ ನಿನ್ನ ತವ್ರ ಮನೆಗೆ ನೀ ಕಾಲ್ ಇಡಕ್ ಹೋಗ್ಬೇಡ. ನಿನ್ನ ತವ್ರ ಮನೆಗೆ ನೀ ಕಾಲಿಟ್ಟಾಗ ನಿಮ್ಮ ವೈನಿ ನಿಮ್ಮ ಅಣ್ಣ ಕೂಡಿ ಯವ್ವ ಬಾ ಬಾ ಅಂತ ಕರಿವಂಗಾಗಿರ್ಬೇಕು. ಹಂಗ ಬದಿಗ್ ತೋರ್ಸ. ನಿನಗ ನಿನ್ನ ಮಗನ ಎಲ್ಲ ಇನ್ನ ಅವನ ಮುಂದೆ ನೀ ಕಣ್ಣೀರ್ ಹಾಕ್ಬೇಡ, ಅವಂಗೂ ಕಣ್ಣೀರ್ ಹಾಕಿಸ್ಬೇಡ.
ಪರ್ಸು ಹೊತ್ತು ಬಂದಂಗ ಹೋಗ್ತೀನಿ, ಮತ್ತೇನಾರ ನನ್ನ ಜೀವನಕ್ಕ ಕೂತ್ ಬಂತಂದ್ರ ನಿಮಗ ತಿಳಿಸ್ತೀನಿ. ಉಪಕಾರ ಮಾಡ್ರಿ.
ನೋಡಿದ್ರಲ್ಲ, ಬರೀ ಒಬ್ಬ ಡ್ರೈವರ್ನ ಕತಿ 24 ಬಾಗ್ನೆವರೆಗೂ ತತ್. ಇದನ್ನ ಮುಂದೆ ಎಳ್ಕೊತ ಹೋದ್ರ ಮಕ್ಕಳ ಮುಂದೆ ಚಲೋ ಅಲ್ಲ ಅಂತೇಳಿ ಇದನ್ನ ಇಲ್ಲಿಗೆ ಎಣ್ಣೆ ಮಾಡಾಕತ್ತೀವಿ. TATA AC ಡ್ರೈವರ್ ಅನ್ನೋ ಒಂದು ಕತಿ ಎಲ್ಲಿಗೆ ಹುಡ್ತು, ಎಲ್ಲಿಗೆ ಬೆಳೀತು, ಎಲ್ಲಿಗೆ ಹೋಗಿ ಮೂಡ್ತು ಅನ್ನೋದು ಗೊತ್ತಾತಲ್ಲ. ಇನ್ನೂ ಹಬ್ಕೋತೋದ್ರ ಭಾಳ ಹಬ್ಕೋತ ಹೋಗೋದಾಕಿತ್ತ. ಆದ್ರ ಕಾವೇರಿಗೂ ಮಕ್ಕಳಾಗ್ಯಾವ, ಪರ್ಸುಗೂ ಮಕ್ಕಳಾಗ್ಯಾವ. ಪರ್ಸು ನಂಬಿ ಹೆಂತಿದಾಳ, ಕಾವೇರಿ ನಂಬಿ ಒಬ್ಬ ಮಗ ಅದಾನ. ಆ ಮಕ್ಕಳ ಮುಂದೆ ಮತ್ತೆ ಪ್ರೀತಿ ಪ್ರೇಮ ಹೊಳ್ಳಿ ಚಲೋ ಮಾಡಿದೇವಂದ್ರ ಆ ಮಕ್ಕಳಿಗೆ ನಾವ ಕೆಡಸ್ದಂಗ ಆಕದ, ಮಕ್ಕಳ ನಮಗ ಬುದ್ಧಿ ಹೇಳುವಂಗ ಆಕದ. ಅದಕ್ಕಾಗಿ ಈ TATA AC ಡ್ರೈವರ್ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಇಷ್ಟು ದಿನ 24ನೇ ಭಾಗವರೆಗೂ ಈ ಕಥೆಯನ್ನು ತಂದಿದ್ದಕ್ಕೆ ಎಲ್ಲರಿಗೂ ಮತ್ತೊಮ್ಮೆ ಮುಗಿದೊಮ್ಮೆ ಧನ್ಯವಾದಗಳು.
ಬೇಕ್ ಬೇಕಂತ ನಾ ಏನ್ ನನ್ನ ತಂಗಿನ ದೂರ ಮಾಡಕತ್ತಿಲ್ಲ. ನನ್ನ ತಂಗಿ ನನ್ನ ಮನ್ಯಾಗಿದ್ಲ ಅಂದ್ರ ನನ್ನ ಹೆಂಡತಿಗೆ ನನಗೆ ಜಗಳ ಹತ್ತೈತಿ, ನನ್ನ ಸಂಸಾರ ಛಿದ್ರ ಛಿದ್ರ ಆಕೈತಿ, ಊರಾಣ ಮಂದಿ 100 ತರ ಮಾತಾಡ್ತೈತಿ. ಅದಕ್ಕ ನನ್ನ ತಂಗಿ ಅಲ್ಲೇ ಇರಲಕ್ಕ.
ನನಗೂ ನನ್ನ ಗಂಡಿದ್ರೆ ನನ್ ಬಾಳೆ ಚಂದ ಇರ್ತಿತ್ತು. ನನ್ನ ಕೈಯಾರ ನಾನ ನಾ ಮೋಸ ಮಾಡ್ಕೊಂಡೆ. ಇರೋ ಒಬ್ಬ ಮಗನ್ನ ಚಂದಂಗ ಸಾಲಿ ಕಳಿಸಿ ಅವನೊಂದು ಜೀವನಕ್ಕ ದಾರಿ ಮಾಡ್ಕೊಡ್ತೀನಿ. ಮುಪ್ಪನ್ ಕಾಲಕ್ಕ ನನ್ ಮಗ ನನ್ನ ನೋಡ್ಕೊಂತಾನ, ಕುಂತು ತನ್ನ ಹಾಕ್ತಾನ.
ಮತ್ತೆ ಇನ್ನಷ್ಟು ವಿಡಿಯೋಗಳು Prakash Bagali ಯೂಟ್ಯೂಬ್ನಲ್ಲಿ ಬರ್ತಾ ಇರ್ತಾವೆ, ನೋಡ್ರಿ. Special thanks Tata AC driver 24ನೇ ಭಾಗವರೆಗೆ ತಂದಿದ್ದಕ್ಕೆ. ಪರ್ಸು ಕಾವೇರಿ ಕತಿ ಇಲ್ಲಿಗೆ ಮುಕ್ತಾಯ. ಧನ್ಯವಾದಗಳು.
ಕಾವೇರಿ ತನ್ನ ಮಗನಿಗಾಗಿ ಬದಲಾದಳು, ಪರಸು ತನ್ನ ಸಂಸಾರಕ್ಕಾಗಿ ಬದಲಾದನು. ಹಿಂಗೆ ಪ್ರತಿಯೊಬ್ಬರು ಜೀವನದಾಗ ಪ್ರೀತಿ ಅನ್ನೋದು ಹುಟ್ಟಿರ್ತದೆ. ಆ ಪ್ರೀತಿ ಮುಂದೆ ಮದುವೆಯಾಗಿ ಸಂಸಾರಕ್ಕೆ ಹತ್ತಿದ ಮ್ಯಾಗ ತಮ್ಮ ತಮ್ಮ ಸಂಸಾರ ಹೆಚ್ಚಾಗೋದು ಹೊರತು ಮೊದಲಿದ್ದ ಪ್ರೀತಿ ಅಲ್ಲ. ಇರಲಿ, ಕಾವೇರಿ ಪರ್ಸು 24ನೇ ಭಾಗವರೆಗೂ ಒಬ್ಬರಿಗೊಬ್ರು ಬಿಟ್ಕೊಡ್ಲಿಲ್ಲ. ಈಗ ಮಕ್ಕಳ ಭವಿಷ್ಯಕ್ಕಾಗಿ ತಮ್ಮ ತಮ್ಮ ಜೀವನಕ್ಕಾಗಿ ಬದಲಾದರು. ಇವರ ಈ ನೆನಪು ಸದಾಕಾಲ ಹಿಂಗ ಇರಲಿ. TATA AC ಡ್ರೈವರ್ Parasu Kaveri.
ಗಮಗರಿ ಸನಿದ ಗಮಗರಿ ಸನಿದ ನಿಸರಿ ಸರಿ ಗರಿ ಗಮ ಗಮ ಪ ಮ ಪ the the ಮ ಪ.